ಕರ್ಕಾಟಕ ರಾಶಿ. ಧನನಷ್ಟ ಯೋಗ. ಅಮೂಲ್ಯ ವಸ್ತುಗಳನ್ನು ಮರೆತು ಬಿಡುವುದು, ಕಳೆದುಕೊಳ್ಳುವುದು ಯೋಗ. ಅನಿರೀಕ್ಷಿತವಾಗಿ ಕಲಹಾದಿಗಳನ್ನು ಮಾಡಿಕೊಳ್ಳುವ ಯೋಗ. ಆಪಾದನೆಗಳನ್ನು ಕೇಳುವ ಸಮಯ. ತಾವು ಈ ದಿನ ಬಹಳಷ್ಟು ಜಾಗ್ರತೆಯಾಗಿ ಈ ದಿನದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡರೆ ಇಷ್ಟಾರ್ಥ ಪ್ರಾಪ್ತಿ. ತಾವು ಮಾಡಬೇಕಾದ ಆರಾಧನೆ ರುದ್ರದೇವರ ಪ್ರಾರ್ಥನೆಯನ್ನು, ದುರ್ಗಾದೇವಿಯ ಆರಾಧನೆಯನ್ನು ತಾವು ಮಾಡಿದರೆ ಶುಭ ಫಲ ನಿಮ್ಮದಾಗುತ್ತೆ. ಸಿಂಹರಾಶಿ. ಈ ದಿನ ಅನಿರೀಕ್ಷಿತ ಲಾಭಪ್ರದವಾದ ದಿನ. ಆರ್ಥಿಕ ಸ್ಥಿತಿಯ ಪ್ರಗತಿಗಳುಂಟಾಗುತ್ತೆ. ಸರಕಾರದಲ್ಲಿ ಮಾಡಲ್ಪಡುವ ಪತ್ರಗಳ ವ್ಯವಹಾರಗಳಿಂದ ತೃಪ್ತವಾದ ಅನುಭವಗಳುಂಟಾಗುವ ಸಾಧ್ಯತೆಗಳಿದೆ. ವಿವಾದದಿಂದ ಮುಕ್ತವಾಗುವ ಸಾಧ್ಯತೆ. ಮಾತಾಪಿತೃಗಳ ಮೂಲದ ಸಂಪತ್ತು, ಹಿರಿಯರೊಂದಿಗೆ ಒಳ್ಳೆಯ ಚಿಂತನೆಯನ್ನು ಮಂಥನೆಯನ್ನು ಮಾಡಿ ಅಭಿವೃದ್ಧಿಯ ಪಥದತ್ತ ಪ್ರಯಾಣ ಮಾಡುವ ಪ್ರಯತ್ನವನ್ನು ತಾವು ಮಾಡುವ ಯೋಗ. ಬಹುತೇಕವಾಗಿ ಸಿಂಹರಾಶಿಯವರಿಗೆ ಈ ದಿನ ಶುಭ ಫಲಗಳು ಅಧಿಕವಾಗಿದೆ. ಈ ದಿನ ತಮ್ಮ ಪೂರ್ಣ ಅನುಗ್ರಹಕ್ಕಾಗಿ ತಾವು ಮಾಡಬೇಕಾದ ಆರಾಧನೆ ರಾಮನಾಮ ಜಪವನ್ನು, ಹಾಗೆಯೇ ಶನಿದೇವರ ಆರಾಧನೆಯನ್ನು, ಗೋಮಾತೆಗೆ ಆಹಾರ ಸಮರ್ಪಣೆ ಮಾಡುವ ಪ್ರಯತ್ನವನ್ನು ಮಾಡಿದರೆ ಇಷ್ಟಾರ್ಥ ಸಿದ್ಧಿ. ಕನ್ಯಾ ರಾಶಿ. ಆರ್ಥಿಕ ಕ್ಷೇತ್ರದಲ್ಲಿ ಪ್ರಗತಿ. ಕೆಲಸ ಇಲ್ಲದೇ ಇರುವವರಿಗೆ ಕೆಲಸ ಪ್ರಾಪ್ತಿಯಾಗುವ ಬಗ್ಗೆ ಚಿಂತನೆ, ಪ್ರಯತ್ನಕ್ಕೆ ಶುಭ ಫಲ. ಅವಿವಾಹಿತರಿಗೆ ವಿವಾಹದ ಬಗ್ಗೆ ಚಿಂತನೆ, ಮಾಡುವಂತಹ ಕೆಲಸದ ಬದಲಾವಣೆಯ ಚಿಂತನೆ, ಅಭಿವೃದ್ಧಿಯ ಪ್ರಯತ್ನ. ಈ ದಿನ ಬಹುತೇಕವಾಗಿ ಕನ್ಯಾ ರಾಶಿಯವರಿಗೆ ಶುಭ ಫಲಗಳು ಉಂಟಾಗುತ್ತೆ. ಪ್ರಯಾಣದಲ್ಲಿ ಸ್ವಲ್ಪ ಜಾಗ್ರತೆ ಇರಬೇಕು, ಶುಭ ಫಲ ನಿಮ್ಮದಾಗುತ್ತೆ. ತಾವು ಮಾಡಬೇಕಾದ ಆರಾಧನೆ ರಾಮ ನಾಮ ಜಪವನ್ನದೊಂದಿಗೆ ಗಣಪತಿಯ ಆರಾಧನೆ ನಿಮ್ಮ ಪಾಲಿಗೆ ಶುಭವನ್ನು ತರುವ ಸಾಧ್ಯತೆ ಇದೆ. ತುಲಾರಾಶಿ. ಬಹಳ ಬಹಳ ಪ್ರಯತ್ನದಿಂದ ಸಂತೃಪ್ತತೆಯ ಫಲವನ್ನು ಸಂಧ್ಯಾಕಾಲದಲ್ಲಿ ಪಡೆದುಕೊಳ್ಳುವ ಯೋಗ. ತಂದೆ ತಾಯಿಯರ ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆ. ಹಾಗೆಯೇ ತಮ್ಮ ಕೊಟ್ಟು ತೆಗೆದುಕೊಳ್ಳುವ ಅಪರಿಚಿತರೊಂದಿಗೆ ವ್ಯವಹಾರಗಳನ್ನು ಮಾಡುವುದು ಸೂಕ್ತ ಅಲ್ಲ. ಆರ್ಥಿಕ ಸ್ಥಿತಿಯ ಪ್ರಗತಿ ಇದ್ದರೂ ಲಾಭ ಮತ್ತು ನಷ್ಟ ಸಮಾನವಾಗಿರುವಂತಹ ದಿನ. ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಈ ದಿನ ಮಾಡಬೇಕಾದದ್ದು ರಾಮನಾಮ ಜಪದೊಂದಿಗೆ ತಾವು ಮಾಡಬೇಕಾದ ಈ ದಿನದ ಆರಾಧನೆ ಗಣಪತಿಯ ಸೇವೆಯನ್ನು ಹಾಗೆ ಗುರು ಪ್ರಾರ್ಥನೆಯನ್ನು ಮಾಡುವುದರಿಂದ ಇಷ್ಟಾರ್ಥ ಸಿದ್ಧಿ.